ಪಂಪಾ ನದಿಯ ತೀರದಲ್ಲಿ ಬೆಳಗಿನ ಸೂರ್ಯಕಿರಣಗಳು ನೀರಿನಲ್ಲಿ ಮಿನುಗುತ್ತಿದ್ದ ಸಮಯ. ಅರಣ್ಯ ಮೌನವಾಗಿದ್ದರೂ ಒಂದು ದಿವ್ಯ ನಾದ ಮಾತ್ರ ಹರಡುತ್ತಿತ್ತು: ಸ್ವಾಮಿ ಶರಣಂ ಅಯ್ಯಪ್ಪ. ಅದೇ ಸಮಯದಲ್ಲಿ ಪಾಂಡ್ಯ ದೇಶದ ರಾಜ ರಾಜಶೇಖರ ಪುತ್ರರಹಿತ ದುಃಖದಿಂದ ಶಿವ ವಿಷ್ಣುಗಳನ್ನು ಸ್ಮರಿಸುತ್ತಾ ಪಂಪಾ ನದಿಗೆ ಬಂದಿದ್ದನು. ಅವನು ನದೀ ತೀರದಲ್ಲಿ ನೋಡಿದ ದೃಶ್ಯ ಮಾನವನ ಬದುಕನ್ನೇ ಬದಲಿಸುವಂತಿತ್ತು. ಒಂದು ಶಿಲೆಯ ಮೇಲಿಟ್ಟು ಮುತ್ತಿನಂತೆ ಹೊಳೆಯುವ ಶಿಶು, ಮುಖದಲ್ಲಿ ಮಂದಹಾಸ, ಕಣ್ಣಲ್ಲಿ ಅಸಾಮಾನ್ಯ ಶಾಂತಿ. ಅವನು ಅತ್ತಿರಲಿಲ್ಲ, ಅವನು ನಗುತ್ತಿದ್ದ. ರಾಜನು ಆ ಮಗುವನ್ನು ಎತ್ತಿಕೊಂಡ ಕ್ಷಣ ಹೃದಯ ತುಂಬಿ ಬಂದಿತು. ಇವನು ನನ್ನ ಮಗ, ಆದರೆ ಈ ಮಗ ನನಗಿಂತ ದೊಡ್ಡವನು. ಅಯ್ಯಪ್ಪನು ಅರಮನೆಗೆ ಬಂದ. ಅರಮನೆಯಲ್ಲಿನ ದಿವ್ಯ ಬಾಲ್ಯ. ಅಯ್ಯಪ್ಪನು ರಾಜಕುಮಾರನಾಗಿದ್ದರೂ ಅಹಂಕಾರ ಅವನ ಬಳಿಯೇ ಬಂದಿಲ್ಲ. ಅವನ ಗೆಳೆಯರು ಬಡ ಮಕ್ಕಳೇ. ಅವನ ಆಟದ ಮೈದಾನ ಅರಣ್ಯವೇ. ಅವನು ಮೃಗಗಳೊಂದಿಗೆ ಆಟವಾಡುತ್ತಿದ್ದ. ಹುಲಿಯು ಅವನ ಹಿಂದೆ ನಡೆಯುತ್ತಿತ್ತು. ಹಾವು ಅವನ ಪಾದದ ಬಳಿ ಶಾಂತವಾಗಿ ಮಲಗುತ್ತಿತ್ತು. ಅಯ್ಯಪ್ಪನ ಸ್ಪರ್ಶದಲ್ಲಿ ಹಿಂಸೆ ಕರಗುತ್ತಿತ್ತು. ಗುರುಗೃಹದಲ್ಲಿ ಅಯ್ಯಪ್ಪ. ಗುರುಗೃಹಕ್ಕೆ ಹೋಗುವ ವಯಸ್ಸು ಬಂದಾಗ ಅಯ್ಯಪ್ಪನು ವೇದ, ಉಪನಿಷತ್ತು, ಶಾಸ್ತ್ರ ಎಲ್ಲವನ್ನೂ ಕ್ಷಣದಲ್ಲಿ ಅರ್ಥಮಾಡಿಕೊಂಡ. ಗುರುಗಳು ಆಶ್ಚರ್ಯದಿಂದ ಹೇಳಿದರು, ನೀನು ಕಲಿಯುವವನಲ್ಲ, ನೀನೇ ಜ್ಞಾನಸ್ವರೂಪ. ಒಮ್ಮೆ ಗುರು ಶಿಷ್ಯರನ್ನು ಪರೀಕ್ಷಿಸಲು ಕಷ್ಟಕರ ಶ್ಲೋಕ ಕೇಳಿದರು. ಅಯ್ಯಪ್ಪನು ನಗುತ್ತಾ ಅದರ ಅರ್ಥವನ್ನು ಜೀವನಕ್ಕೆ ತಂದು ತೋರಿಸಿದ. ದಯೆಯ ಹೃದಯ. ಒಂದು ದಿನ ಒಬ್ಬ ಬಡ ಬಾಲಕ ಅಯ್ಯಪ್ಪನ ಬಳಿಗೆ ಬಂದು ಅಳುತ್ತಾ ಹೇಳಿದ, ನನಗೆ ಊಟ ಇಲ್ಲ. ಅಯ್ಯಪ್ಪನು ತನ್ನ ತಟ್ಟೆಯನ್ನು ಅವನ ಕೈಗೆ ನೀಡಿದ. ಆ ದಿನ ಅರಮನೆಗೆ ಅನ್ನ ಕಡಿಮೆಯಾಗಲಿಲ್ಲ, ಬದಲಿಗೆ ಹೆಚ್ಚಾಯಿತು. ಲೋಕಕ್ಕೆ ತಿಳಿಯಿತು, ಕೊಡುವಿದೇ ದೈವತ್ವ. ವಿಷದ ಪರೀಕ್ಷೆ. ಒಂದು ಸಂಚು ರೂಪಿತವಾಯಿತು. ಅಯ್ಯಪ್ಪನ ದಿವ್ಯತೆಯನ್ನು ಸಹಿಸದವರು ಅವನಿಗೆ ವಿಷ ನೀಡಲು ಯತ್ನಿಸಿದರು. ಅಯ್ಯಪ್ಪನು ಅದನ್ನು ಕುಡಿಯುತ್ತಾ ನಗುತ್ತಾ ಹೇಳಿದ, ಶುದ್ಧ ಮನಸ್ಸಿಗೆ ವಿಷವೂ ಅಮೃತವೇ. ಆ ಕ್ಷಣದಿಂದ ಅಯ್ಯಪ್ಪನ ದೈವತ್ವ ಲೋಕಕ್ಕೆ ಸ್ಪಷ್ಟವಾಯಿತು. ಪಂಪಾ ತೀರದ ಧ್ಯಾನ. ಬಾಲ್ಯದಲ್ಲೇ ಅಯ್ಯಪ್ಪನು ಪಂಪಾನದಿಯ ತೀರದಲ್ಲಿ ಧ್ಯಾನಕ್ಕೆ ಕುಳಿತ. ಅವನ ಸುತ್ತ ಮೌನ, ಶಾಂತಿ, ಪ್ರಕಾಶ. ಅರಣ್ಯವೇ ಆಶ್ರಮವಾಯಿತು. ಅಲ್ಲಿಯೇ ಭವಿಷ್ಯದ ಶಬರಿಮಲೆ ರೂಪ ಪಡೆಯಿತು. ಬಾಲ್ಯದ ಸಂದೇಶ. ಮಗನೇ, ಅಯ್ಯಪ್ಪನ ಬಾಲ್ಯ ನಮಗೆ ಕಲಿಸುವುದು ಶಕ್ತಿಯ ಅಹಂಕಾರದಲ್ಲಲ್ಲ, ಜ್ಞಾನ ದಯೆಯಿಲ್ಲದೆ ಅಪೂರ್ಣ. ದೇವರು ಆಟದಲ್ಲೂ ಇದ್ದಾನೆ. ಶುದ್ಧ ಬಾಲ್ಯವೇ ದೈವತ್ವ.
ಅಯ್ಯಪ್ಪನ ಬಾಲ್ಯ ಧರ್ಮದ ಬೇರು, ಭಕ್ತಿಯ ಆರಂಭ. ಸ್ವಾಮಿ ಶರಣಂ ಅಯ್ಯಪ್ಪ. ಬಾಲ್ಯವನ್ನು ದಾಟಿ ಯೌವನದ ಕಡೆಗೆ ಹೆಜ್ಜೆ ಇಡುತ್ತಿದ್ದ. ಆದರೆ ಅವನ ಬೆಳವಣಿಗೆ ಸಾಮಾನ್ಯ ಮನುಷ್ಯನಂತಿರಲಿಲ್ಲ. ಅವನ ದೇಹ ಬೆಳೆಯುತ್ತಿದ್ದಂತೆ ಅವನೊಳಗಿನ ಧರ್ಮಬಲ ಇನ್ನಷ್ಟು ಪ್ರಕಾಶಿಸುತ್ತಿತ್ತು. ಡಾಟ್ ಬಾಲ್ಯದ ಅಂತ್ಯ, ಗುರುಗಳ ಆಶೀರ್ವಾದ. ಗುರುಗ್ರಹದಲ್ಲಿ ಎಲ್ಲಾ ವಿದ್ಯೆಗಳು ಅಯ್ಯಪ್ಪನಿಗೆ ಸುಲಭವಾಗಿದ್ದವು. ಧನುರ್ವಿದ್ಯೆ, ಖಡ್ಗಚಲನೆ, ಧ್ಯಾನ ಎಲ್ಲದಲ್ಲೂ ಅವನು ಶ್ರೇಷ್ಠ. ಒಂದು ದಿನ ಗುರು ಹೇಳಿದರು, ನೀನು ಈಗ ಶಿಷ್ಯನಲ್ಲ, ನೀನು ಲೋಕಗುರು ಆಗುವ ಕಾಲ ಬಂದಿದೆ. ಆ ಮಾತು ಕೇಳಿದ ಅಯ್ಯಪ್ಪನು ತಲೆಯನ್ನು ವಾಲಿಸಿ ಪಂಪಾ ತೀರಕ್ಕ ಹಿಂದಿರುಗಿದ. ಅರಣ್ಯ ಜೀವನ, ಆತ್ಮಶಕ್ತಿ ಬೆಳವಣಿಗೆ. ಅಯ್ಯಪ್ಪನು ಅರಮನೆ ಸುಖವನ್ನು ತ್ಯಜಿಸಿ ಅರಣ್ಯದಲ್ಲಿ ವಾಸ ಆರಂಭಿಸಿದ. ಅಲ್ಲಿ ಅವನು ಋಷಿಗಳ ಜೊತೆ ಧ್ಯಾನ, ತಪಸ್ವಿಗಳ ಜೊತೆ ಸೇವೆ, ಬಡವರ ಜೊತೆ ಅನ್ನದ ಹಂಚಿಕೆ. ಅವನ ಸಾನ್ನಿಧ್ಯದಲ್ಲಿ ಹಿಂಸೆಯಿಲ್ಲ, ಭಯವಿಲ್ಲ. ಹುಲಿಯೂ ಅವನ ಮುಂದೆ ತಲೆಬಾಗುತ್ತಿತ್ತು. ಅದು ಮುಂದೆ ನಡೆಯಲಿರುವ ಕಥೆಯ ಸೂಚನೆ. ಯೌವನದ ಮೊದಲ ಪರೀಕ್ಷೆ, ರಾಜಕೀಯ ಸಂಚು. ಅಯ್ಯಪ್ಪನ ಜನಪ್ರಿಯತೆ ಕೆಲವರಿಗೆ ಅಸಹನೀಯವಾಯಿತು. ಅರಮನೆಯಲ್ಲೇ ಸಂಚು ರೂಪಿತವಾಯಿತು. ಈ ಹುಡುಗ ರಾಜನ ಮಗನಲ್ಲ, ಇವನನ್ನು ದೂರ ಮಾಡಬೇಕು. ರಾಜನು ದುಃಖದಿಂದ ಅಯ್ಯಪ್ಪನಿಗೆ ಕಠಿಣ ಪರೀಕ್ಷೆ ನೀಡಿದ. ನನಗೆ ಹುಲಿ ಹಾಲು ತಂದುಕೊಡು. ಅದು ಮರಣದ ಆಜ್ಞೆಯೇ ಆಗಿತ್ತು. ಹುಲಿಹಾಲಿನ ದಿವ್ಯಯಾತ್ರೆ. ಅಯ್ಯಪ್ಪನು ನಗುತ್ತಾ ಹೇಳಿದ, ತಂದೆ, ಇದು ನನ್ನ ಕರ್ತವ್ಯ. ಅವನು ಅರಣ್ಯಕ್ಕೆ ಹೋದ. ಅಲ್ಲಿ ಮೃಗಗಳ ರಾಜ ಹುಲಿ ಅವನ ಮುಂದೆ ಬಂದು ತಲೆಬಾಗಿತು. ಅಯ್ಯಪ್ಪನು ಹುಲಿಯ ಮೇಲೆ ಕುಳಿತು ಹಾಲು ತುಂಬಿದ ಪಾತ್ರೆಗಳೊಂದಿಗೆ ಪಟ್ಟಣಕ್ಕೆ ಹಿಂದಿರುಗಿದ. ಅವನ ಹಿಂದೆ ಹುಲಿಗಳ ದಂಡೇ ಸಾಗುತ್ತಿತ್ತು. ಅದು ಯೌವನದ ಅಯ್ಯಪ್ಪನ ದೈವಿಕ ಘೋಷಣೆ. ಯೌವನದಲ್ಲಿ ಧರ್ಮ ಜಾಗೃತಿ. ಅಯ್ಯಪ್ಪನು ಅರಮನೆಗೆ ಮರಳಿದ ಮೇಲೆ ಲೋಕಕ್ಕೆ ಘೋಷಿಸಿದ, ನಾನು ರಾಜನಾಗಿ ಉಳಿಯಲು ಬಂದಿಲ್ಲ, ನಾನು ಧರ್ಮವನ್ನು ಸ್ಥಾಪಿಸಲು ಬಂದಿದ್ದೇನೆ. ಅವನು ಶಬರಿಮಲೆ ಬೆಟ್ಟದ ಕಡೆಗೆ ಹೆಜ್ಜೆಯಿಟ್ಟ. ಅಲ್ಲಿಯೇ ಭವಿಷ್ಯದ ಮಹಾಕಾರ್ಯ ನಡೆಯಬೇಕಿತ್ತು. ಯೌವನದ ಅರ್ಥ. ಮಗನೇ, ಅಯ್ಯಪ್ಪನ ಯೌವನ ನಮಗೆ ಹೇಳುವುದು, ಶಕ್ತಿ ಬಂದಾಗ ಅಹಂಕಾರ ಬಿಡು, ಕರ್ತವ್ಯ ಬಂದಾಗ ಭಯ ಬಿಡು, ಸತ್ಯಕ್ಕಾಗಿ ಏಕಾಂಗಿಯಾಗಲು ಹೆದರಬೇಡ, ಧರ್ಮಕ್ಕಾಗಿ ಯೌವನವೇ ಯಜ್ಞ. ಅಯ್ಯಪ್ಪನು ಬಾಲ್ಯದಿಂದ ಯೌವನಕ್ಕೆ ಸಾಗಿದಾಗ ಒಬ್ಬ ದೇವನಾಗಲ್ಲ, ಒಬ್ಬ ಆದರ್ಶವಾಗಿ ರೂಪುಗೊಂಡ. ಸ್ವಾಮಿ ಶರಣಂ ಅಯ್ಯಪ್ಪ.